ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ ಸ್ಪಾರ್ಕ್ಗೆ. It's me Giri and ಇವತ್ತು ನಾವಿದ್ದೀವಿ ಗೋವಾ ಅಲ್ಲಿ. ಇಲ್ಲಿ ಏನ್ ಮಾಡ್ತಾ ಇದೀವಿ ಅಂತ ನೋಡಿದ್ರೆ, ಇಲ್ಲಿ ನೀವು ನೋಡ್ತಾ ಇರೋದು twenty twenty four Force Gurkha. So ಈ ಗಾಡಿನ ಒಂದು ಆಫ್ ರೋಡ್ ಕೇಪಬಿಲಿಟೀಸು ಮತ್ತೆ ಇದರಲ್ಲಿ ಏನು ಫೀಚರ್ಸ್ ಇದೆ, ಆಫ್ ರೋಡಿಂಗ್ಗೆ ಡಿಫ್ಲಾಕು ಇದೆಲ್ಲ ಟೆಸ್ಟ್ ಮಾಡೋಕ್ಕೆ ನಾವು ಇಲ್ಲೊಂದು ಆಫ್ ರೋಡ್ ಟ್ರ್ಯಾಕ್ ಅಲ್ಲಿ ಇದೀವಿ. ಸೊ ಇದರಲ್ಲಿ ಏನೇನು ಚೇಂಜಸ್ ಆಗಿದೆ, ಪ್ಲಸ್ ಏನೇನು ಫೀಚರ್ಸ್ ಆಡ್ ಮಾಡಿದ್ದಾರೆ, ಇಂಟೀರಿಯರ್ ಹೆಂಗಿದೆ, ಈ ತರ ಎಲ್ಲ ಡೀಟೇಲ್ಸ್ ಈ ವಿಡಿಯೋ ನೋಡೋಣ. ಬನ್ನಿ, ವಿಡಿಯೋ ಶುರು ಮಾಡೋಣ. So starting with front end design ಬಗ್ಗೆ ನಿಮ್ಗೆ ಹೇಳ್ಬೇಕಂದ್ರೆ, ನಿಮ್ಗೆ ಮೇನ್ ಆಗಿ ಕಾಣಿಸೋದು ಈ ಗುರ್ಖಾನ ಈ ಬ್ಯಾಡ್ಜಿಂಗ್ ಗ್ರಿಲ್ ಮೇಲೆ ಕೊಟ್ಟಿರೋದು. ಸೊ ಒಂದು ಟೂ ಸ್ಲಾಟ್ ಗ್ರಿಲ್ ಕೊಟ್ಟಿದ್ದಾರೆ. ಪ್ಲಸ್ ಇಲ್ಲಿ ಬಂದು ನಿಮ್ಗೆ ಹನಿಕೋಮ್ ಪ್ಯಾಟರ್ನ್ ಅಲ್ಲಿ ಒಂದು ಮೆಶ್ ಕೊಟ್ಟಿದ್ದಾರೆ, ಸ್ವಲ್ಪ ಏರ್ ಇಂಟೇಕ್ ಇರ್ಲಿ ಅಂತ. ಅದೇ ತರ ನೀವು ಪಕ್ಕದಲ್ಲಿ ನೋಡಿದ್ರೆ ನಿಮ್ಗೊಂದು round shape D R Ls ಇದೆ. ಸೊ ಅದು ಬಂದ್ಬಿಟ್ಟು ಒಂದು ಇನ್ ಬಿಟ್ವೀನ್ ಗ್ಯಾಪ್ ಕೊಟ್ಟು ಆ D R L circular shape ಅಲ್ಲಿ ಕೊಟ್ಟಿರೋದು. ನೈಟ್ ಟೈಮ್ ಅಲ್ಲಿ ನೋಡಕ್ ತುಂಬಾನೇ ಚೆನ್ನಾಗಿದೆ. ಪ್ಲಸ್ ಹಂಗೆ ನೀವು ಇಲ್ಲಿ ನೋಡೋದು ಬಂದ್ಬಿಟ್ಟು ಈ ಗೂರ್ಖಾನ ಒಂದು ಐಕಾನಿಕ್ ಡಿಸೈನ್ ಅಂತಾನೆ ಹೇಳ್ಬೋದು. ಸೊ ಟರ್ನಿಂಗ್ ಇಂಡಿಕೇಟರ್ಸ್ ಬಂದ್ಬಿಟ್ಟು ಇಲ್ಲಿ ನಿಮ್ಗೆ ಕೊಟ್ಟಿದ್ದಾರೆ. ಸೊ ಈ ಗಾಡಿ ನೀವು ನೋಡುವಾಗನೇ ಒಂದು ಜಿ ವ್ಯಾಗನ್ ಲುಕ್ ನಿಮ್ಗೆ ಖಂಡಿತ ಬರುತ್ತೆ. ಯಾಕಂದ್ರೆ ಈ ಗಾಡಿ ಬಂದ್ಬಿಟ್ಟು ಇನ್ಸ್ಪೈರ್ಡ್ ಬೈ ಜಿ ವ್ಯಾಗನ್ ಅಂತಾನೆ ಹೇಳ್ಬೋದು. ಸೊ ಇದು ಇನ್ನೂ ಈ ಮಸ್ಕ್ಯುಲಾರಿಟಿ ಜಾಸ್ತಿ ಎನ್ಹಾನ್ಸ್ ಮಾಡೋ ತರ ನಿಮ್ಗೆ ಬಂದ್ಬಿಟ್ಟು ಮೇಲೆ ಈ ಬಾನೆಟ್ ಲೈನ್ಸ್ ಇಂದ ಇನ್ನೂ ಮಸ್ಕ್ಯುಲರ್ ಆಗಿ ಕಾಣಿಸುತ್ತೆ. ಪ್ಲಸ್ ಆಫ್ ರೋಡ್ ಬರೋ ಗಾಡಿ ಹೆಂಗಿರ್ಬೇಕು ಆ ತರ ಇಲ್ಲಿ ನಿಮ್ಗೆ ಬಂದ್ಬಿಟ್ಟು ಒಂದು ಏರ್ ಇಂಟೇಕ್ ಸ್ನಾರ್ಕಲ್ ಕೊಟ್ಟಿದ್ದಾರೆ. ಇದು ಬಂದ್ಬಿಟ್ಟು ಫ್ಯಾಕ್ಟರಿ ಫಿಟೆಡ್, ನಿಮ್ಗೆ ಗಾಡಿ ಜೊತೆನೆ ಸ್ಟ್ಯಾಂಡರ್ಡ್ ಆಗಿ ಬರುತ್ತೆ. ಬಟ್ ಇಲ್ಲಿ ನೀವು ನೋಡೋಕ್ಕಾಗತ್ತೆ, ನಿಮ್ಗೆ ಅದು ಏರ್ ಇಂಟೇಕ್ ಮಾಡೋ ಜಾಗ ಇಲ್ಲಿ ಇದೆ. ಸೊ ಹಂಗೆ ನೀವು ಇಲ್ಲಿ ವಿಂಡ್ಶೀಲ್ಡ್ ಮೇಲೆ ನೋಡಿದ್ರೆ ಈ ಪ್ರೊಟೆಕ್ಟರ್ಸ್ ಬಂದ್ಬಿಟ್ಟು ಇದು ಸ್ಟ್ಯಾಂಡರ್ಡ್ ಅಲ್ಲ, ಇದು ಬಂದ್ಬಿಟ್ಟು ಅಡಿಷನಲ್ ಆಕ್ಸೆಸರೀಸ್, ನೀವು ಡೀಲರ್ಶಿಪ್ ಇಂದ ಇದನ್ನ ನೀವು ತಗೋಬಹುದು. ಬಟ್ ಇದು ನಿಮ್ಗೆ ಸ್ಟ್ಯಾಂಡರ್ಡ್ ಆಗೇ ಬರುತ್ತೆ. ಸೊ ಅದೇ ತರ ನಿಮ್ಗೆ ಮೇಲೆ ನೀವು ನೋಡ್ತಾ ಇರೋ ಲಗೇಜ್ ರ್ಯಾಕು ಅದು ಬಂದ್ಬಿಟ್ಟು ನಿಮ್ಗೆ ಬಂದು ಆಕ್ಸೆಸರೀಸ್ ಸ್ಟ್ಯಾಂಡರ್ಡ್ ಆಗಿ ಬರಲ್ಲ. ಸೊ ಇದೆಲ್ಲ ಒಂದು ಫ್ರಂಟ್ ಡಿಸೈನ್ ಬಗ್ಗೆ ಆದ್ರೆ, ನೆಕ್ಸ್ಟ್ ಇನ್ನು ಸೈಡ್ ಡಿಸೈನ್ ನೋಡಿದ್ರೆ ನಿಮ್ಗೆ ಇಲ್ಲಿ ಕೊಟ್ಟಿರೋದು ಬಂದ್ಬಿಟ್ಟು ಒಂದು ಏಯ್ಟೀನ್ ಇಂಚ್ ಅಲಾಯ್ ವೀಲ್ಸ್ ಕೊಟ್ಟಿದ್ದಾರೆ. ಸೊ ಇದೊಂದು five spoke dual tone alloys ಕೊಟ್ಟಿದ್ದಾರೆ. ಪ್ಲಸ್ ನೀವು ರೈಟ್ ಸೈಡ್ ಫೆಂಡರ್ ಅಲ್ಲಿ ನೋಡಿದ್ರೆ ನಿಮ್ಗೊಂದು ಟರ್ನ್ ಇಂಡಿಕೇಟರ್ಸ್ ಅಲ್ಲೂ ಇದೆ. ಅದ್ರ ಕೆಳಗಡೆ F M two point six C R ಅಂತ ಬ್ಯಾಡ್ಜಿಂಗು ಇದೆ. ಸೊ ಇದೊಂದು two point six litre engine. So next ನಿಮಗೆ ಒಂದು ಮ್ಯಾಟ್ ಫಿನಿಶ್ ಅಲ್ಲಿ ಬ್ಲಾಕ್ ಔಟ್ ಓವರ್ ಎಂ ಕೊಟ್ಟಿದ್ದಾರೆ. ಬಟ್ ಅದು ಫೋಲ್ಡ್ ಮಾಡೋಕ್ಕಾಗಲ್ಲ. ಬಟ್ ಹೊರಗಡೆ ನಾವು ಎಲೆಕ್ಟ್ರಿಕ್ ಆಗೋದನ್ನ ಅಡ್ಜಸ್ಟ್ ಮಾಡ್ಕೋಬಹುದು. ಅದೇ ತರ ಸೈಡ್ ಅಲ್ಲಿ ನೋಡಿದ್ರೆ ನಿಮ್ಗೆ ಒಂದು ಸೈಡ್ ಸ್ಟೆಪ್ ಕೊಟ್ಟಿದ್ದಾರೆ. ಯಾಕಂದ್ರೆ ಇದರ ಹೈಟ್ ನೋಡಿದ್ರೆ ನಿಮ್ಗೆ two hundred and thirty three M M of ground clearance ಇದೆ. ಸೊ ಗಾಡಿ ತುಂಬಾನೇ ಹೈಟ್ ಆಗಿರೋ ಒಂದು ಸ್ಟ್ಯಾನ್ಸ್ ಅಲ್ಲಿ ಇದೆ. ಸೊ ಹತ್ತಕ್ಕೂ ಇಳಿಯೋಕೆ ತುಂಬಾ ಕನ್ವೀನಿಯಂಟ್ ಆಗಿರೋಕೆ ನಿಮ್ಗೆ ಆ ಸೈಡ್ ಸ್ಟೆಪ್ ಕೊಟ್ಟಿದ್ದಾರೆ. ಪ್ಲಸ್ ಈ ಸ್ನಾರ್ಕಲ್ ಯಾಕೆ ಕೊಟ್ಟಿದ್ದಾರೆ ಅಂದ್ರೆ, ಇದ್ರಿಗೆ ವಾಟರ್ ವೇಡಿಂಗ್ ಕೇಪಬಿಲಿಟಿ ನೋಡಿದ್ರೆ ನಿಮ್ಗೆ seven hundred M M of water wading capability ಇದೆ ಇದಕ್ಕೆ. ಸೊ ಅದಕ್ಕೆ ಈ ಏರ್ ಇಂಟೇಕ್ ಸ್ನಾರ್ಕಲ್ ನಿಮ್ಗೆ ಇಲ್ಲಿ ಕೊಟ್ಟಿದ್ದಾರೆ. ಸೊ ನೀವು ಹಿಂದೆ ಹೋಗಕ್ ಮುಂಚೆ ಇಲ್ಲಿ ರೈಟ್ ಸೈಡ್ ಅಲ್ಲಿ ಒಂದು ಸೈಡ್ ಅಲ್ಲಿ ನೋಡಿದ್ರೆ ನಿಮ್ಗೆ four into four into four into four ಅಂತ ಒಂದು ಬ್ಯಾಡ್ಜಿಂಗ್ ಕೊಟ್ಟಿದ್ದಾರೆ. ಅದ್ರ ಪಕ್ಕದಲ್ಲಿ ಒಂದು ಸರ್ಕಲ್ ಶೇಪ್ ಅಲ್ಲಿ ನಿಮ್ಗೆ ಬಂದ್ಬಿಟ್ಟು ಒಂದು ಲೇಬಲಿಂಗ್ ಕೊಟ್ಟಿದ್ದಾರೆ. ಸೊ ನೀವೆಲ್ಲರೂ ಹಲವಾರು ಜನ ನಮ್ಮ ಹತ್ರ ಕೇಳಿದ್ದಾರೆ ಫೋರ್ ಇಂಟು ಫೋರ್ ನಮ್ಗೆ ಗೊತ್ತು, ಬಟ್ ಇದು ಫೋರ್ಸ್ ಅಲ್ಲಿ ಮಾತ್ರ ನಿಮ್ಗೆ ಅಡಿಷನಲ್ ಆಗಿ ಇನ್ನೊಂದು ಫೋರ್ ಏನಕ್ಕಿದೆ ಅಂದ್ರೆ ಇದು ಬಂದ್ಬಿಟ್ಟು ಒಂದು ಫೋರ್ ಟೆರೈನ್. ಸೊ ಎಲ್ಲಾ ತರ ಕ್ಲೈಮೇಟ್ ಅಲ್ಲೂ ನೀವು ಗಾಡಿ ನಾವು ಓಡಿಸ್ಬೋದು ಅನ್ನೋ ಒಂದು ಇಂಡಿಕೇಶನ್ಗೆ ನಿಮ್ಗೆ ಒಂದು ಅಡಿಷನಲ್ ಫೋರ್ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇದೆಲ್ಲ ಒಂದು ಸೈಡ್ ಡಿಸೈನ್ ಬಗ್ಗೆ ಆದ್ರೆ, ನೆಕ್ಸ್ಟ್ ರಿಯರ್ ಡಿಸೈನ್ ಬಗ್ಗೆ ಹೇಳ್ಬೇಕಾದ್ರೆ ನಿಮ್ಗೆ ಫಸ್ಟ್ ನಿಮ್ಗೆ ಕಾಣಿಸೋದು ಬಂದ್ಬಿಟ್ಟು ಇಲ್ಲೊಂದು ಅಡಿಷನಲ್ ಸ್ಪೇರ್ ವೀಲ್ ಕೊಟ್ಟಿದ್ದಾರೆ. ಅದೇ ತರ ನಿಮ್ಗೆ ಪಕ್ಕದಲ್ಲಿ ಗುರ್ಖಾನ ಬ್ಯಾಡ್ಜಿಂಗ್ ಇದೆ. ಅಂಡ್ ಇದ್ರಲ್ಲಿ ನೀವು ನೋಡ್ತಾ ಇರೋದು ಟೈಲ್ ಲ್ಯಾಂಪ್ ಆಗ್ಲಿ ಹೆಡ್ ಲ್ಯಾಂಪ್ ಅಲ್ಲಿ ಎಲ್ಲ ಬಂದ್ಬಿಟ್ಟು ನಿಮಗೆ ಹ್ಯಾಲೋಜನ್, ಎಲ್ಲೂ ಒಂದು ಎಲ್ ಇ ಡಿ ಇಲ್ಲ. ಸೊ ನೆಕ್ಸ್ಟ್ ಹಂಗೆ ನಿಮ್ಗೆ ಸೆನ್ಸರ್ಸ್ ಇದೆ, ಪ್ಲಸ್ ರಿವರ್ಸ್ ಕ್ಯಾಮ್ರಾ ಇದೆ ಇಲ್ಲಿ, ಆ, ನಮ್ಮ ರಿವರ್ಸ್ ಮಾಡೋಕೆ ಅಡಿಷನಲ್ ಕನ್ವೀನಿಯನ್ಸ್ ಆಗಿ. ಪ್ಲಸ್ ಇಲ್ಲೂ ನೀವು ಒಂದು ಸ್ಟೆಪ್ ನೋಡ್ಬೋದು, ಯಾಕಂದ್ರೆ ಇದು ಆ, ಒಂದು seven seater. So last row seat ಅಲ್ಲಿ ನಾವು ಹೋಗ್ಬೇಕಾದ್ರೆ ಈ ಸ್ಟೆಪ್ ನಮ್ಗೆ ತುಂಬಾನೇ ಕನ್ವೀನಿಯನ್ಸ್ ಆಗಿರುತ್ತೆ. ಪ್ಲಸ್ ಇಲ್ಲಿರೋ ಲ್ಯಾಡರ್ ನೀವು ನೋಡಿದ್ರೆ ಇದೊಂದು ಆಕ್ಸೆಸರೀಸ್ ಅಲ್ಲ, ಇದು ನಿಮ್ಗೆ ಸ್ಟ್ಯಾಂಡರ್ಡ್ ಆಗಿ ನಿಮ್ಗೆ ಈ ಗಾಡಿ ಜೊತೆ ಬರುತ್ತೆ. ಸೊ ನೆಕ್ಸ್ಟ್ ಹಾಗೆ ಗಾಡಿ ಇಂಟೀರಿಯರ್ ಬೂಟ್ ಬಗ್ಗೆ ಹೇಳ್ಬೇಕಂದ್ರೆ ನೀವು ಇಲ್ಲಿ ನೋಡ್ಬೋದು. ಸೊ ನಾವು ಆಫ್ ರೋಡ್ಗೆ ಸ್ವಲ್ಪ ನಮ್ಮ ಗೇರ್ಸ್ ಎಲ್ಲ ಅಲ್ಲಿದೆ, ಬೇಜಾರು ಮಾಡ್ಕೋಬಿಡಿ. ಸೊ ಅದೇ ಬಂದ್ಬಿಟ್ಟು ನಿಮ್ಗೆ ಲಾಸ್ಟ್ ಎರಡು ಬಂದ್ಬಿಟ್ಟು ಕ್ಯಾಪ್ಟನ್ ಸೀಟ್ಸು. ಪ್ಲಸ್ ನೀವು ಇಲ್ಲಿ ನೋಡ್ಬೋದು ಒಂದು ಲಗೇಜ್ ಇಟ್ಕೋಬಹುದು, ಸ್ವಲ್ಪ ಮುಂದೆನೋ ಸ್ವಲ್ಪ ಸ್ಪೇಸ್ ಇದೆ. ಪ್ಲಸ್ ಅಲ್ಲಿ ಎರಡು ಬಾಟಲ್ ಹೋಲ್ಡರ್ಸ್ ನಿಮ್ಗೆ ಕೊಟ್ಟಿದ್ದಾರೆ. ಅಡಿಷನಲ್ ಅಂದ್ರೆ ನಿಮ್ ಸೈಡಲ್ಲಿ ಒಂದ್ ಎರಡು ಕ್ಯಾಬಿನ್ ಬ್ಯಾಗ್ ಇಟ್ಕೊಳ್ಳೋಷ್ಟು ನಿಮ್ಗೆ ಒಂದು ಸ್ಪೇಸ್ ಇದ್ರಲ್ಲಿ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಹಂಗೆ ಇಲ್ಲೊಂದು ಅಡಿಷನಲ್ ಆಗಿ ನೀವು ನೋಡ್ಬೋದು, ಇದೇನಂತ ನೋಡಿದ್ರೆ ನಿಮ್ಗೆ ರಿಯರ್ ಇದೇನಂತ ನೋಡಿದ್ರೆ ನಿಮ್ಗೆ ರಿಯರ್ ವೈಪರ್ಗೆ ಫ್ಲೂಯಿಡ್ ಬಂದು ನೀವು ಇಲ್ಲಿ ಹಾಕೋಬಹುದು. ಸೊ ಇಲ್ಲಿ ನೀವು ನೋಡ್ಬೋದು ರಿಯರ್ ವೈಪರ್ ಅಂಡ್ ವಾಷರ್, ಅದಕ್ಕಾಗಿರೋ ಫ್ಯೂಯಲ್ ಫ್ಲೂಯಿಡ್ ಬಂದು ನಾವು ಅದ್ರಲ್ಲಿ ಫಿಲ್ ಮಾಡ್ಕೋಬಹುದು. ಸೊ ಇದೆಲ್ಲ ಒಂದು ರಿಯರ್ ಡಿಸೈನ್ ಬಗ್ಗೆ ಆಯ್ತು. ಸೊ ಹೊರಗಡೆ ಹೋಗಿ ಕನ್ವೀನಿಯನ್ಸ್ ಫ್ಯಾಕ್ಟರ್ಸ್ ಫೀಚರ್ಸ್ ಏನೇನಿದೆ ಅಂತ ನೋಡೋಣ ಬನ್ನಿ. ಸೊ ಇವಾಗ ಸೆಂಟರ್ ರೋ ಇಲ್ಲ ಸೆಕೆಂಡ್ ರೋ ಬಗ್ಗೆ ನಿಮ್ಗೆ ಹೇಳ್ಬೇಕಂದ್ರೆ ಸೀಟ್ಸ್ ತುಂಬಾನೇ ಕಂಫರ್ಟಬಲ್ ಆಗಿದೆ. ಕನ್ವೀನಿಯನ್ಸ್ಗೆ ನಿಮ್ಗೆ ಒಂದು arm rest with cup holders ಕೊಟ್ಟಿದ್ದಾರೆ. ಬಟ್ ಇದು ಬಂದ್ಬಿಟ್ಟು ನನ್ನ ಹೈಟಾಗಿ ಅಡ್ಜಸ್ಟ್ ಆಗಿದೆ. ಬಟ್ ನೀವು ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಲೆಗ್ ರೂಮ್ ಇಲ್ಲ ನೀ ರೂಮ್ ತುಂಬಾನೇ ಕಡಿಮೆ ಇದೆ ಇದರಲ್ಲಿ. ಸೊ ಅದೊಂದೇ ಒಂದು ಸ್ವಲ್ಪ ಇನ್ಕನ್ವೀನಿಯನ್ಸ್ ಆಗಿ ಫೀಲ್ ಆಗೋದು. ಯಾಕಂದ್ರೆ ಲಾಂಗ್ ಟ್ರಾವೆಲ್ ಅಲ್ಲಿ ಫಾರ್ ಎಕ್ಸಾಂಪಲ್ ಹಿಂದೆ ಇರೋರು ಹೈಟ್ ಆಗಿದ್ರೆ ತುಂಬಾ ದೂರ ಟ್ರಾವೆಲ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ, ಯಾಕಂದ್ರೆ ನೀ ರೂಮ್ ತುಂಬಾ ಕಡಿಮೆ ಇದೆ. ಹೆಡ್ ರೆಸ್ಟ್ ನೋಡಿದ್ರು ನಿಮ್ಗೆ ಎರಡು ಪ್ಯಾಸೆಂಜರ್ಗೆ ಎರಡು ರೆಸ್ಟ್ ಕೊಟ್ಟಿದ್ದಾರೆ, ಸೆಂಟರ್ ಪ್ಯಾಸೆಂಜರ್ಗೆ ನಿಮ್ಗೆ ಯಾವುದೇ ತರ ಒಂದು ಹೆಡ್ ರೆಸ್ಟ್ ಇಲ್ಲ. ಸೊ ನೆಕ್ಸ್ಟ್ ಹಂಗೆ ಇಲ್ಲಿ ನೋಡಿದ್ರೆ ನಿಮ್ಗೆ ಬಂದ್ಬಿಟ್ಟು ಒಂದು ಟೈಪ್ ಎ ಚಾರ್ಜರ್ ಎರಡು ಕೊಟ್ಟಿದ್ದಾರೆ. ಸೊ ಹಂಗೆ ನೋಡಿದ್ರೆ ನಿಮ್ಗೆ ಸ್ವಲ್ಪ ಬಾಟ್ಲ್ ಹೋಲ್ಡರ್ಸ್ ಎಲ್ಲ ಅಲ್ಲಿ ಇದೆ. ಸೊ ಬಾಟಲ್ ನಾವು ಹೋಲ್ಡ್ ಮಾಡ್ಬೋದು. ಪ್ಲಸ್ ನಿಮ್ಗೆ ಮ್ಯಾಗ್ಝಿನ್ ಹೋಲ್ಡರ್ಸ್ ಕೊಟ್ಟಿದ್ದಾರೆ. ಡೋರ್ ಪಾಕೆಟ್ ಅಲ್ಲೂ ನಿಮ್ಗೆ ಸ್ವಲ್ಪ ಸ್ಟೋರೇಜ್ ಸ್ಪೇಸ್ ಬಂತು ಇಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ನಿಮ್ಗೆ ಇನ್ನೊಂದು ಮೇಜರ್ ಫ್ಯಾಕ್ಟರ್ ಏನಂದ್ರೆ ನೋಡಿದ್ರೆ ನಿಮ್ ಕನ್ವೀನಿಯನ್ಸ್ಗೆ ಇಲ್ಲಿ ಕೊಟ್ಟಿದ್ದಾರೆ. ಬಟ್ ಇದು ಎ ಸಿ ಇಲ್ಲ, ಬರೀ ಬ್ಲೋವರ್ ಇಲ್ಲಿ ಕೊಟ್ಟಿದ್ದಾರೆ. ಸೊ ನಾವು ಎ ಸಿ ಅಲ್ಲಿ ಆನ್ ಮಾಡುವಾಗ ಅದನ್ನ ನಿಮ್ಗೆ ಬಂದ್ಬಿಟ್ಟು ಇಲ್ಲಿ ಟ್ರಾನ್ಸ್ಫರ್ ಮಾಡಕ್ಕೆ ಈ ಬ್ಲೋವರ್ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇದ್ರ ಹೆಡ್ ರೂಮ್ಗೆ ಯಾವುದೇ ತರ ಒಂದು ತೊಂದರೆ ಇಲ್ಲ. ನನ್ನ ಪ್ರಕಾರ ನಿಮ್ಗೆ ಸೆಂಟರ್ ಸೀಟ್ಗಿಂತ ಥರ್ಡ್ ರೋ ಸೀಟಲ್ಲಿ ತುಂಬಾನೇ ಕಂಫರ್ಟಬಲ್ ಆಗಿ ಕುತ್ಕೋಬಹುದು ಇಬ್ರು. ನೀ ರೂಮ್ ಆಗಲಿ, ಹೆಡ್ ರೂಮ್ ಆಗಲಿ, ಶೋಲ್ಡರ್ ರೂಮ್ ಆಗಲಿ ತುಂಬಾನೇ ಕಂಫರ್ಟಬಲ್ ಆಗಿರುತ್ತೆ. ಸೊ ಇದೆಲ್ಲ ಒಂದು ಸೆಕೆಂಡ್ ರೋ ಸೀಟ್ ಬಗ್ಗೆ ಆದ್ರೆ ಇವಾಗ ಮುಂದೆ ಹೋಗಿ ಏನೇನು ಫೀಚರ್ಸ್ ಇದೆ ಅಂತ ನೋಡೋಣ ಬನ್ನಿ. ಸೊ ಇವಾಗ ಮುಂದೆ ಇರೋ ಫೀಚರ್ಸ್ ಹೇಳಕ್ ಮುಂಚೆ ನಾನು ನಿಮ್ಗೆ ಇದು ಎಷ್ಟು ಹೈಟ್ ಇದೆ ಅಂತ ನೀವು ನೋಡ್ಬೋದು. ನೀವು ನೋಡಿದ್ರೆ ಈ ಸೀಟೇ ಬಂದ್ಬಿಟ್ಟು ನನಗೆ ಆಲ್ಮೋಸ್ಟ್ ನಮ್ಗೆ ಹಿಪ್ ತನಕ ಬಂದಿದೆ. ಸೊ ಅದಕ್ಕೆ ಈ ಸೈಡ್ ಸ್ಟೆಪ್ ಇಂದ ಹಿಡಿದು ಇಲ್ಲಿ ನಿಮ್ಗೆ ಹ್ಯಾಂಡಲ್ ಕೊಟ್ಟಿದ್ದಾರೆ. ಸೊ ನೀವು ಧಾರಾಳವಾಗಿ ಹತ್ತಕ್ಕೂ ಇಳಿಯೋಕ್ನ ನೀವು ಇದನ್ನ ಯೂಸ್ ಮಾಡ್ಕೋಬಹುದು.
ಸೊ ಫಸ್ಟ್ ಗಾಡಿ ಸ್ವಲ್ಪ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀನಿ. ಇದರಲ್ಲಿ ನಾನು ಮೇನ್ ಆಗಿ ನಿಮ್ಗೆ ಹೇಳೋದೇನಂತ ನೋಡಿದ್ರೆ, ನಾನು ಫಸ್ಟ್ ನಾನು ಇದು ಡ್ರೈವರ್ ಸೀಟಲ್ಲಿ ಕುತ್ಕೋವಾಗಲೇ ನನಗೆ ಇದು ಒಂದು ತುಂಬಾ ಒಂದು ಇನ್ಕನ್ವೀನಿಯನ್ಸ್ ಫ್ಯಾಕ್ಟರ್ ಏನಂತ ನೋಡಿದ್ರೆ, ನೀವು ಇಲ್ಲಿ ನೋಡ್ಬೋದು ಸ್ಟೇರಿಂಗ್ ಅಡ್ಜಸ್ಟ್ಮೆಂಟ್ ಇದೆ, ಬಟ್ ಇದು ಬಂದು ಹೈಟ್ ಆಗಿ ಅಡ್ಜಸ್ಟ್ ಆಗಿದೆ. ಬಟ್ ಸ್ಟಿಲ್ ನೋಡಿದ್ರು ನಿಮ್ಗೆ ಇಲ್ಲಿ ಕಾಲ್ ತಾಗ್ಲುತ್ತೆ. ಸೊ ಸ್ವಲ್ಪ ನಾವು ವೈಡ್ ಸ್ಪ್ರೆಡ್ ಮಾಡಿ ಕುತ್ಕೋಬೇಕಾಗಿರುತ್ತೆ. ಸೊ ಇದಕ್ಕೊಂದು ಸೀಟ್ ಅಡ್ಜಸ್ಟ್ಮೆಂಟ್ ತುಂಬಾನೇ ಮ್ಯಾಂಡೇಟರಿ ಆಗಿ ಕೊಟ್ಟಿದ್ರೆ ತುಂಬಾನೇ ಕನ್ವೀನಿಯನ್ಸ್ ಆಗಿದ್ದಿರುತ್ತೆ. ಯಾಕಂದ್ರೆ ನನಗೆ ಹೆಂಗಂದ್ರೆ ನಮ್ ಇನ್ನು ಸ್ವಲ್ಪ ಟಾಲ್ ರೈಡರ್ಸ್ ಎಲ್ಲ ಕುತ್ಕೊಂಡ್ರೆ ಖಂಡಿತ ಮಂಡಿ ಬಂದ್ಬಿಟ್ಟು ಇಲ್ಲಿ ತಗಲುತ್ತೆ. ಸೊ ನೆಕ್ಸ್ಟ್ ನೋಡಿದ್ರೆ ನಿಮ್ಗೆ ಒಂದು ಆಲ್ ನ್ಯೂ ಇಂಟೀರಿಯರ್ ಫೀಚರ್ಸ್ ಕೊಟ್ಟಿದ್ದಾರೆ. ಯಾಕಂದ್ರೆ ನಿಮ್ಗೆ ಮುಂಚೆ ಇರೋ ಗುರ್ಖಾ ನೀವು ನೋಡಿದ್ರೆ ನಿಮ್ಗೆ ತುಂಬಾ ಒಂದು ಬೇಸಿಕ್, ತುಂಬಾ ಸಟ್ಲ್ ಬೇಸಿಕ್ ಆಗಿರೋದು ಒಂದು ಫೀಚರ್ಸ್ ಇತ್ತು. ಬಟ್ ಇವಾಗ ನಿಮ್ಗೆ ಬಂದ್ಬಿಟ್ಟು ನೈನ್ ಇಂಚ್ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಇದೆ. ಬಟ್ ನಿಮ್ ಗಾಡಿಗೆ ಬೇಕಾದ್ರೆ ಎಲ್ಲ ಡೀಟೇಲ್ಸ್ ಇದ್ರಲ್ಲಿ ನೋಡ್ಬೋದು. ಟಚ್ ಸೆನ್ಸಿಟಿವ್ನು ತುಂಬಾನೇ ಚೆನ್ನಾಗಿದೆ. ಪ್ಲಸ್ ನೀವು ಕೆಳಗಡೆ ನೋಡಿದ್ರೆ ನಿಮ್ಗೆ ಹಲವಾರು ಫಿಸಿಕಲ್ ಬಟನ್ಸ್ ಕೊಟ್ಟಿದ್ದಾರೆ. ಲೈಟ್ ಆಗಲಿ, ಇದ್ರಲ್ಲಿ ಬಂದು ನಿಮ್ಗೆ ಎರಡು ಮೋಡ್ ಇದೆ, ಇಕೋ ಅಂಡ್ ಪವರ್ ಅಂತ, ನಾರ್ಮಲ್ ಮೋಡ್ ಇಲ್ಲ. ಸೊ ನೀವು ಚೇ ಇದು ನೀವು ಚೇಂಜ್ ಮಾಡುವಾಗ ನಿಮ್ಗೆ ಆಟೋಮೆಟಿಕ್ ಆಗಿ ಇಲ್ಲಿ ಇಕೋ ಅಂಡ್ ಪವರ್ಗೆ ಚೇಂಜ್ ಆಗುತ್ತೆ. ಅಂಡ್ ನಿಮ್ ಕೆಳಗಡೆ ನೋಡಿದ್ರೆ ನಿಮ್ಗೆ ಟೆಂಪರೇಚರ್ ಕಂಟ್ರೋಲ್ಗಾಗಿರೋ ಎಲ್ಲ ಒಂದು ಫಿಸಿಕಲ್ ನಾಬ್ಸ್ ಇಲ್ಲಿ ಇದೆ. ನಿಮ್ಗೆ ಇಲ್ಲಿ ಸ್ವಲ್ಪ ಫೀಚರ್ಸ್ ಕೊಟ್ಟಿದ್ದಾರೆ. ನೀವು ಅದು ಏರ್ ಸರ್ಕ್ಯುಲೇಷನ್ ಆಗಲಿ ಇಲ್ಲ, ಇದ್ರಲ್ಲಿ ನಾನು ಹೊಸದಾಗಿ ನೋಡ್ತಾ ಇರೋದು ಇದು ಎ ಸಿ ಮ್ಯಾಕ್ಸ್ ಮತ್ತೆ ಎ ಸಿ ಮಿನಿಮಮ್ ಅಂತ ಅದೊಂದು ಫೀಚರ್ ಇದೆ. ಸೊ ನೆಕ್ಸ್ಟ್ ಮೇಜರ್ ಒಂದು ಸೆಕೆಂಡರಿ ಸ್ಕ್ರೀನ್ ಅಂತ ನೋಡಿದ್ರೆ ಇದ್ರಲ್ಲಿ ನಿಮ್ಗೆ ಹಲವಾರು ಫೀಚರ್ಸ್ ಬರುತ್ತೆ. ನೀವು ಯಾವ ತರ ಮೋಡಲ್ಲಿ ಯೂಸ್ ಮಾಡ್ತಾ ಇದ್ದೀರಾ, ಪ್ಲಸ್ ಅದು ನ್ಯೂಟ್ರಲ್ ಅಲ್ಲಿ ಇದೆಯಾ ಅಂತ ಎಲ್ಲ ಡೀಟೇಲ್ಸ್ ನೀವು ಅದ್ರಲ್ಲಿ ನೋಡ್ಬೋದು. ಪ್ಲಸ್ ಇದ್ರಲ್ಲಿ ನಿಮ್ಗೆ ಬಂದ್ಬಿಟ್ಟು ಎರಡು ಡಿಫ್ಲಾಕ್ ಕೊಟ್ಟಿದ್ದಾರೆ. ಸೊ ಇದು ಬಂದ್ಬಿಟ್ಟು ಮ್ಯಾನ್ಯಲ್ ಆಗಿ ಮಾಡೋದು. ಸೊ ಇದು ಬಂದ್ಬಿಟ್ಟು ಫ್ರಂಟ್ ಡಿಫ್ಲಾಕ್. ಸೊ ನೀವು ಜಸ್ಟ್ ಪುಲ್ ಮಾಡಿ ಅದನ್ನ ಟರ್ನ್ ಮಾಡಿದ್ರೆ ಫ್ರಂಟ್ ಡಿಫ್ಲಾಕ್ ಬಂದ್ಬಿಟ್ಟು ನಿಮ್ಗೆ ಎಂಗೇಜ್ ಆಗುತ್ತೆ. ಅದೇ ತರ ಇಲ್ಲಿಗೆ ಬಂದ್ಬಿಟ್ಟು ನಿಮ್ಗೆ ರಿಯರ್ ಡಿಫರೆನ್ಷಿಯಲ್ ಲಾಕ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಿಮ್ಗೆ ಬಂದ್ಬಿಟ್ಟು ಫೈವ್ ಸ್ಪೀಡ್ ಮ್ಯಾನ್ಯಲ್ ಟ್ರಾನ್ಸ್ಮಿಷನ್ ಇಲ್ಲಿದೆ. ನೆಕ್ಸ್ಟ್ ಇನ್ನೊಂದು ಮೇನ್ ಒಂದು ನೋಡಿದ್ರೆ ನಿಮ್ಗೆ ಇಲ್ಲಿ ಬಂದ್ಬಿಟ್ಟು ನೀವು ಸೆಲೆಕ್ಟ್ ಮಾಡ್ಬೋದು ಯಾವುದು two H, two high, four low. So two H ಮತ್ತೆ ಫೋರ್ ಹೈ ನೀವು ಆನ್ the ಗೋಲ್ ಚೇಂಜ್ ಮಾಡ್ಬೋದು. ಬಟ್ ನೀವು ಫೋರ್ ಎಲ್ ಚೇಂಜ್ ಮಾಡ್ಬೇಕಂದ್ರೆ ಗಾಡಿನ ನಿಲ್ಲಿಸಿ ಕಂಪ್ಲೀಟ್ ಸ್ಟಾಪ್ ಬಂದಿದ್ಮೇಲೆ ನ್ಯೂಟ್ರಲ್ ಮಾಡಿನೇ ನೀವು ಅದನ್ನ ಚೇಂಜ್ ಮಾಡೋಕ್ಕಾಗತ್ತೆ. ಪ್ಲಸ್ ನಿಮ್ಗೆ ಇಲ್ಲಿ ಬಂದ್ಬಿಟ್ಟು ನಿಮ್ಗೆ ಬೇಕಾಗಿರೋ ಎಲ್ಲ ವಿಂಡೋಸ್ ಪವರ್ ಬಟನ್ಸ್ ಇಲ್ಲಿ ನಿಮ್ಗೆ ಕೊಟ್ಟಿದ್ದಾರೆ. ನಮ್ಗೆ ಬೇಕಾಗಿರೋ ವಾಟರ್ ಬಾಟಲ್ಸ್ ಆಗಲಿ, ಇಲ್ಲ ಫೋನು, ಇಲ್ಲ ಕೀ, ಇದರ ಯಾವುದೇ ವಸ್ತುಗಳನ್ನ ಬಂದ್ಬಿಟ್ಟು ನಾವು ಇಟ್ಕೋಬಹುದು. ನೆಕ್ಸ್ಟ್ ಸೀಟ್ಸ್ ಬಗ್ಗೆ ಹೇಳ್ಬೇಕಂದ್ರೆ ಫ್ರಂಟ್ ಎರಡು ನಿಮ್ಗೆ ಎರಡು ಇಂಡಿವಿಜುವಲ್ ಆರ್ಮ್ರೆಸ್ಟ್ ಕೊಟ್ಟಿದ್ದಾರೆ. ಸೊ ತುಂಬಾನೇ ಕಂಫರ್ಟಬಲ್ ಆಗಿ ನಾವು ಕುತ್ಕೋಬಹುದು. ಆರ್ಮ್ರೆಸ್ಟ್ ಕೊಟ್ಟಿದ್ದಾರೆ. ಬಟ್ ಇಲ್ಲಿ ನಿಮ್ಗೆ ನೋಡಿದ್ರೆ ಒಂದು ಲ್ಯಾಚ್ ಇದೆ, ಅದು ಯೂಸ್ ಮಾಡಿ ನಾವು ಆರ್ಮ್ರೆಸ್ಟ್ ನಮ್ಗೆ ಬೇಕಾಗಿರೋ ಹೈಟಿಗೆ ನಾವು ಅಡ್ಜಸ್ಟ್ ಮಾಡ್ಕೋಬಹುದು. ಸೊ ಇದೆಲ್ಲ ಒಂದು ಫ್ರಂಟ್ ಅಲ್ಲಿ ಇರೋ ಫೀಚರ್ಸ್ ಆಯ್ತು. ಸೊ ಇವಾಗ ಗಾಡಿ ಓಡ್ಸಕ್ಕೆ ಹೆಂಗಿದೆ ಅಂತ ನೋಡೋಣ ಬನ್ನಿ. ಸೊ ಇವಾಗ ನಾವಿದೀವಿ ಈ ಟ್ವೆಂಟಿ ಟ್ವೆಂಟಿ ಫೋರ್ ಫೋರ್ಸ್ ಗುರ್ಖಾನ ಡ್ರೈವರ್ ಸೀಟ್ ಅಲ್ಲಿ. ಸೊ ಗಾಡಿ ಓಡ್ಸಕ್ಕೆ ಹೆಂಗಿದೆ ಅಂತ ಹೇಳಕ್ ಮುಂಚೆ ಇದರ power figures and engine spec ಬಗ್ಗೆ ನಾನು ನಿಮ್ಗೆ ಹೇಳ್ಬಿಡ್ತೀನಿ. ಸೊ ಇದರಲ್ಲಿ ಇರೋದು ಬಂದ್ಬಿಟ್ಟು ಒಂದು two point six litre diesel engine ಕೊಟ್ಟಿದ್ದಾರೆ. ಜೊತೆಗೆ ನಿಮ್ಗೆ ಒಂದು ಫೈವ್ ಸ್ಪೀಡ್ ಮ್ಯಾನ್ಯುಯಲ್ ಟ್ರಾನ್ಸ್ಮಿಷನ್ ಇದರಲ್ಲಿ ಇದೆ. ಇದರಲ್ಲಿ ಇವಾಗ ಯಾವುದೇ ತರ ಆಟೋಮೆಟಿಕ್ ಇಲ್ಲ, ನಿಮ್ಗೆ ಸಿಗೋದೆಲ್ಲ ಮ್ಯಾನ್ಯುಯಲ್. ನೆಕ್ಸ್ಟ್ ಇದರ ಪವರ್ ಫಿಗರ್ ಬಗ್ಗೆ ನಿಮ್ಗೆ ಹೇಳ್ಬೇಕಾದ್ರೆ ಇದು ಬಂದ್ಬಿಟ್ಟು one forty B H P of power, ಅದೇ ತರ ನಿಮ್ಗೆ three twenty newton meters of peak torque ಬಂದು ಇದು ಪ್ರೊಡ್ಯೂಸ್ ಮಾಡುತ್ತೆ. ಸೊ ಇದೊಂದು ಪವರ್ ಫಿಗರ್ಸ್ ಬಗ್ಗೆ ಆಯ್ತು. ಈ ಗಾಡಿನ ಮೇನ್ ಆಗಿ ಜಾಸ್ತಿ ಹೈವೇಸ್ ಅಲ್ಲೆಲ್ಲ ನಾವು ಓಡಿಸಿಲ್ಲ. ಇದು pure off road capabilities test ಮಾಡಕ್ಕೆ ಇಲ್ಲೇ ಫೋರ್ಸ್ ಅವ್ರು ಬಂದ್ಬಿಟ್ಟು ಒಂದು ಆಫ್ ರೋಡ್ ಟ್ರ್ಯಾಕ್ ನ ರೆಡಿ ಮಾಡಿದ್ರು with lot of incline, decline and articulation ಎಲ್ಲ ಚೆಕ್ ಮಾಡೋ ತರ ಇತ್ತು. ಸೊ ಇದು ನೀವು ಜಸ್ಟ್ ಫೋರ್ ಎಲ್ ಎಲ್ ಹಾಕ್ಬಿಟ್ರೆ ಇದು ಯಾವುದೇ ತರ ಒಂದು ಹರ್ಡಲ್ಸ್ ತುಂಬಾ ಈಸಿಯಾಗಿ ಇದು ಗೋತ್ರು ಮಾಡುತ್ತೆ. ಸೊ ಇದ್ರ ಆಫ್ ರೋಡ್ ಕೆಪಬಿಲಿಟೀಸ್ ಬಗ್ಗೆ ಯಾವುದೇ ತರ ಒಂದು ಚಿಂತೆನೇ ಇಲ್ಲ. ನೆಕ್ಸ್ಟ್ ಸ್ಟೇರಿಂಗ್ ಇನ್ಪುಟ್, ನಾವು ಸಿಟಿಯಲ್ಲಿ ಸ್ವಲ್ಪ ದೂರ ಓಡಿಸುವಾಗ ಮೆನಿವರ್ ಮಾಡಿದ್ರೆ ಇದೊಂದು ತುಂಬಾ ಶಾರ್ಟ್ ಡ್ರೈವ್. ಸೊ ಸಿಟಿಯಲ್ಲಿ ನಾವು ಓಡಿಸುವಾಗಲೂ ಮೆನಿವರ್ಬಿಲಿಟಿ ತುಂಬಾನೇ ಚೆನ್ನಾಗಿತ್ತು. ಬಟ್ ಒಂದೇ ಒಂದು ಏನಂತ ನೋಡಿದ್ರೆ, ಇವಾಗಲೇ ನೀವು ನೋಡಿರ್ತೀರಾ, ಬಾಡಿ ರೋಲ್ ತುಂಬಾನೇ ಸಿಕ್ಕಾಪಟ್ಟೆ ಬಾಡಿ ರೋಲ್ ಇರುತ್ತೆ. ಸೊ ಯಾಕಂದ್ರೆ ಇದು ತುಂಬಾ ಟಾಲ್ ಆಗಿರೋ ಒಂದು ಗಾಡಿ. ಅದೇ ತರ ಇದರಲ್ಲಿ ನಾನು ಯೋಚನೆ ಮಾಡಿದಾಗ ನೋಡಿದ್ರೆ ಒಂದ್ ನಿಮ್ಗೆ ಜಾಸ್ತಿ ಸ್ಪೇಷಿಯಸ್ ಇದೆ, ಬಟ್ ನೋಡಿದ್ರೆ ಗೊತ್ತಾಗುತ್ತೆ ಬಾಡಿ ರೋಲ್ ತುಂಬಾನೇ ಜಾಸ್ತಿ ಇದೆ. If in case ನಿಮ್ಗೆ ಬಾಡಿ ರೋಲ್ ಒಂದು ದೊಡ್ಡ ವಿಷಯ ಅಲ್ಲ, ನನ್ನ ಮೇನ್ ಆಫ್ ರೋಡ್ ಕೇಪಬಿಲಿಟೀಸ್ ನಾನು ಎಕ್ಸ್ಪ್ಲೋರ್ ಮಾಡ್ಬೇಕಂದ್ರೆ ಖಂಡಿತ ನೀವು ಇದನ್ನ ಬಂದ್ಬಿಟ್ಟು ಸೆಲೆಕ್ಟ್ ಮಾಡ್ಬೋದು. ನೆಕ್ಸ್ಟ್ ಇದ್ರಲ್ಲಿ ಆಕ್ಸಲೇಷನ್ ಬಗ್ಗೆ ನಾನು ಹೇಳ್ಬೇಕಂದ್ರೆ ನಿಮ್ಗೆ ಫಸ್ಟ್ ಅಂಡ್ ಸೆಕೆಂಡ್ ಗೇರ್ ಅಲ್ಲಿ ನಿಮ್ಗೆ ಇನಿಷಿಯಲ್ ಥ್ರಾಟಲ್ ನಿಮ್ಗೆ ಸಿಗಲ್ಲ, ಆ ಟಾರ್ಕ್ ಇನ್ಪುಟ್ ಬರಲ್ಲ. ಯಾಕಂದ್ರೆ ಇದು ಬಂದ್ಬಿಟ್ಟು ಮೇನ್ ಇದರ ಅಡ್ವಾಂಟೇಜ್ ಬಂದ್ಬಿಟ್ಟು ಆಫ್ ರೋಡ್. ಸೊ ನೆಕ್ಸ್ಟ್ ನಾನು ಆಲ್ರೆಡಿ ಹೇಳಿದೀನಿ ನಿಮಗೆ two high and four high ನೀವು ಆನ್ the ಗೋವಲ್ಲೇ ನೀವು ಶಿಫ್ಟ್ ಮಾಡ್ಕೋಬಹುದು. ಬಟ್ ಫೋರ್ ಎಲ್ ಮಾತ್ರ ನೀವು ಗಾಡಿ ಫುಲ್ ನಿಲ್ಸಿ ನ್ಯೂಟ್ರಲ್ ಮಾಡಿನೇ ನೀವು ಶಿಫ್ಟ್ ಮಾಡೋಕ್ಕಾಗತ್ತೆ. ಸೊ ಇದೆಲ್ಲ ಒಂದು ಶಾರ್ಟ್ ಡ್ರೈವ್ ಅಲ್ಲಿ ನಮಗೆ ಎಕ್ಸ್ಪೀರಿಯನ್ಸ್ ಮಾಡಿದ ವಿಷಯಗಳನ್ನ ನಿಮ್ ಜೊತೆ ಶೇರ್ ಮಾಡಿದ್ವಿ. ಅದರಲ್ಲೆಲ್ಲ ಇದು ಬಂದ್ಬಿಟ್ಟು ಒಂದು ಲಾಂಗ್ ಟರ್ಮ್ ರಿವ್ಯೂ ಬರುತ್ತೆ. ಅವಾಗ ಇದರ ಆನ್ ರೋಡ್ ಹೈವೇ ಕೇಪಬಿಲಿಟೀಸ್ ಬಗ್ಗೆ ನಾನು ನಿಮ್ಗೆ ಖಂಡಿತ ಒಂದು ವಿಡಿಯೋ ಮಾಡಿ ತಿಳಿಸ್ತೀನಿ. ಸೊ ನೋಡಿದ್ರಲ್ಲ, ಇದು ಈ ಹೊಸ ಟ್ವೆಂಟಿ ಟ್ವೆಂಟಿ ಫೋರ್ ಫೋರ್ಸ್ ಗುರ್ಖಾನ ಒಂದು ಆಫ್ ರೋಡ್ ಕೆಪಬಿಲಿಟೀಸ್ ಪ್ಲಸ್ ಏನೇನು ಫೀಚರ್ಸ್ ಆ್ಯಡ್ ಮಾಡಿದ್ದಾರೆ, ಇದೆಲ್ಲ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಈ Force Gurkha twenty twenty four ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಅಂತ ಕಾಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ DriveSpark channel subscribe ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until then stay safe and drive safe.